ನಿಜವಾಗ್ಲೂ ತಗೊಂಡಿಲ್ಲ ನಾನು.
ತಕೊಂಡಿಲ್ದಾರೋ ಕಬ್ಬಿನ ಗದ್ದೆ ಒಳಗೆ ಹೋಗ್ಬಾರ್ದು.
ಅಪ್ಪಾ, ನಂಗೆ ಹೆದರಿಕೆ ಇದೆಯಲ್ಲ. ಇದು ತೋಳಲ್ಲ, ತೊಲೆ ತೊಲೆ ತೊಡೆ ಅಲ್ಲ ಅಣ್ಣ.
ತೊಡೆ.
ನಾನ್ ಮಾಡ್ತಾ ಇದ್ರೆ ಇಪ್ಪತ್ತೆಂಟು ದಿನ ಹದ್ನಾಲ್ಕು ಗಂಟೆ ಆಗತ್ತೆ. ಓ ಮೈ ಗಾಡ್, ಎಷ್ಟು ಕೆಲಸ ಮಾಡ್ಬೇಕು ಬೆಲ್ಲ ತಿನ್ಬೇಕು ಅಂತ ಅಂದ್ರೆ. ಸ್ವೀಟ್ ತಿನ್ಬೇಕು ಅಂದ್ರೆ ಸ್ವೀಟ್ ಸುರಿಸ್ಲೇಬೇಕು.
ಕೊಪ್ರಿಕೆ
ತೊಪ್ರಿಕಾಯಿ ಪ್ರಸ್ತ ಸಾರಿ what.
ಕೊಪ್ರಿಕೆ ಕೊಪ್ರಿಕೆ.
ನೀವೆಲ್ಲ ತುಂಬಾ ಸ್ವೀಟ್ ಪೀಪಲ್. ಯಾಕೆ ಗೊತ್ತಾ? ಅವ್ರು ಮಾಡ್ತಾ ಇರೋದು ಸ್ವೀಟ್, ಅದಕ್ಕೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome Raghu's ಕಿಚನ್ಗೆ ಸ್ವಾಗತ ಸುಸ್ವಾಗತ. ಓ ಮೈ ಗಾಡ್, ಇವಳಿಗೆ ಏನಾಗಿದೆ ಕಬ್ಬಿನ ಗದ್ದೆಯಲ್ಲಿ? ಇವಳು ಏನ್ ಮಾಡ್ತಿದ್ದಾಳೆ ಅಂತ ಅನ್ಕೊಳ್ತಾ ಇದ್ದೀರಾ? ಕಬ್ಬಿನ ಗದ್ದೆಗೆ ಯಾಕೆ ಹೋಗ್ತಾರೆ? ಕಬ್ಬಿನ ಗದ್ದೆಯಲ್ಲಿ ಏನ್ ಮಾಡ್ತಾರೆ? ಏನೇನ್ ಮಾಡ್ತಾರೆ? ಕಬ್ಬಿನ ಗದ್ದೆಗೆ ಯಾಕೆ ಹೋಗ್ತಾರೆ? ಕಬ್ ಕಟ್ ಮಾಡ್ಕೊಂಡು ತಿನ್ನಕ್ಕೆ ಹೋಗ್ತಾರೆ. ಸೊ ನಾನು ಅಷ್ಟೇ, I was near Malavalli taluk Anchedoddi ಗ್ರಾಮ. ಇಲ್ಲಿ ತುಂಬಾ ಕಬ್ಬು. ಮೈ ಗಾಡ್, ಯಾರ್ ಮನೆ ತೋಟಕ್ಕೆ ಹೋದ್ರು ಕಬ್ಬು ಕಬ್ಬು ಕಬ್ಬು. ನಾ ತೋಟ ನೋಡಿದ ಕೂಡಲೇ ಹೋಗ್ಬಿಡ್ತೀನಿ ಅದ್ ಅದ್ರೊಳಗಡೆ. ಯಾಕೆ ಗೊತ್ತಾ? ನಂಗೆ ಕಬ್ಬು ಹೇಳಿದ್ರೆ ತುಂಬಾ ಇಷ್ಟ. ಕಬ್ಬು, ನಾಟ್ ಕೊಬ್ಬು, ಕಬ್ಬು. It is called in English sugar cane ಅಂತ. ಸೊ ನಂಗೆ ಅದು ತುಂಬಾ ಇಷ್ಟ ಆಯ್ತು. ಬಟ್ ಇದೆಲ್ಲ ನಂಗೆ ಹೇಗೆ ಕಟ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. And it is very dangerous. My god, ಹೇಗೆ ಹೋಗ್ತಾರೆ ಇದ್ರೊಳಗಡೆ? ಇದು ಎಲ್ಲಾ ಕೈಗೆ ಚುಚ್ಬಿಟ್ಟು ಲೈಕ್ ಬ್ಲೇಡ್ ತರ ಕಟ್ ಆಗತ್ತೆ ಇದು. It is very rough. ಕಬ್ಬಿಂದು ಹುಲ್ಲು this is ತುಂಬಾ ರಫ್ ಆಗತ್ತೆ, ಹಿಂಗೆಲ್ಲ ಕಟ್ ಆಗ್ಬಿಡತ್ತೆ. ಸೊ ವೆರಿ ಕೇರ್ಫುಲ್ ಇದ್ರೊಳಗಡೆ ಹೋಗ್ಬೇಕಾದ್ರೆ. I am saying to everyone, ಯಾರು ಕಬ್ಬಿನ ಗದ್ದೆ ಒಳಗಡೆ ಹೋಗ್ಬೇಡಿ, ಕೈಯೆಲ್ಲ ಮಾರ್ಕ್ ಆಗ್ಬಿಡುತ್ತೆ ನಿಮ್ಗೆ. It is very dangerous. ಕಬ್ಬಿನ ಗದ್ದೆ ಒಳಗಡೆ ಬರೀ ಕಬ್ ತಿನ್ನಕ್ ಮಾತ್ರ ಹೋಗಿ. <laughs> ಇದೊಂದು ಮೆಸೇಜ್. ಲೀವ್ it. ಈಗ ನಾನು ಇಲ್ಲಿಗೆ ಬಂದ್ಕೊಳ್ಳೆ ನಂಗೆ ನೆನ್ಪಾಯ್ತು, ಕಬ್ಬಲ್ಲಿ ಏನ್ ಮಾಡ್ತಾರೆ? ಓ ಮೈ ಗಾಡ್, ಯಾಕೆ ಎಲ್ಲ ಮಾಡ್ತಾರೆ? ಎಲ್ಲಾ ಸ್ವೀಟ್, ಚಂಪಾಕಲಿ, ಮೈಸೂರ್ ಪಾಕ್, ಎವ್ರಿಥಿಂಗ್. ನೀವು ಸ್ವೀಟ್ ಡಿಶ್ ಅಲ್ಲಿ ಏನೇ ತಗೊಳ್ಳಿ, ಅದ್ರದ್ದು ಅಮ್ಮ, ದೊಡ್ಡಮ್ಮ, ಅಜ್ಜಿ ಯಾರು ಕೇಳಿದ್ರೆ that is ಕಬ್ಬು. ಇವರೇ ಅದ್ರದ್ದೆಲ್ಲ ಸ್ವೀಟ್ದು ಅಮ್ಮ. Because sweet ready ಆಗೋದೇ ಶುಗರ್ ಇಂದ. ಶುಗರ್ ರೆಡಿ ಆಗೋದು ಯಾವ್ದ್ರಿಂದ? ಶುಗರ್ ಕೇನ್ ಇಂದ. ಸೊ ಶುಗರ್ ಕೇನ್ ಇಂದ ಶುಗರ್ ಮಾಡ್ತಾರೆ, ಶುಗರ್ ಇಂದ ಸ್ವೀಟ್ ಮಾಡ್ತಾರೆ. ಅಂಡ್ ಒಂದ್ ಸ್ವಲ್ಪ ಜನ ತುಂಬಾ organic, we don't eat sugar, ನಾವ್ ಬರೀ ಜಾಗ್ರಿ ತಿಂತೀವಿ. ಜಾಗ್ರಿ ನಿಮ್ಗೆ ಅರ್ಥ ಆಗಲ್ಲ ಅಲ್ವಾ? ಬೆಲ್ಲ, ನಾವ್ ಬರೀ ಬೆಲ್ಲ ತಿಂತೀವಿ. ಬೆಲ್ಲನು ಮಾಡೋದು ಶುಗರ್ ಕೇನ್ ಇಂದಾನೆ. ಸೊ ಎಲ್ಲಾ ಸ್ವೀಟ್ದು ಬಾಪ್ ಅಂತ ಹೇಳಿದ್ರೆ ಅಪ್ಪ is sugar cane. ಇಲ್ಲಿ ಯಾರಾದ್ರೂ ಇದ್ರೆ ನಾನು ಅವ್ರ ಹತ್ರ ಒಂದು ಕಬ್ ಕಟ್ ಮಾಡಿಸ್ಕೊಂಡು ಅದು ಹೇಗೆ ರೆಡಿ ಮಾಡ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. What it is called, ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಅಲ್ಲೇ ಮನೆ, ಅಲ್ಲೇ ಮನೆಗೆ ಹೋಗು, ಅಲ್ಲೇ ಮನೆ, it is ಅಲ್ಲೇ ಮನೆ, ನೋ ಆಲೆ ಮನೆ ಹೇಳ್ತಾರೆ ಅದಕ್ಕೆ. ಎಸ್, ಆಲೆ ಮನೆಗೆ ಹೋಗಿ ಅಲ್ಲಿ ಬೆಲ್ಲ ಮಾಡ್ತಾರೆ. Come, we will call someone and ಅವ್ರ ಹತ್ರ ನಾವು ಬೆಲ್ಲ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ. ನಿಮ್ಗೂ ನನ್ಗೆ ತೋರ್ಸಕ್ಕೆ ಇಷ್ಟ. My god, I am very excited. ಯಾರಾದ್ರೂ ಇದ್ದೀರಾ ಕಬ್ಬಿನ ಗದ್ದೆ ಒಳಗಡೆ?
ಯಾರು ಇಲ್ಲ. I am going that side.
Hello, ಯಾರಮ್ಮ ನೀವು? ಏನ ಬೇಕಾಗಿತ್ತು?
Sir, oh my God, oh my God, sir, sorry sir.
ಏನು ಗಬ್ ಕಬ್ಬನ್ ಗದಿಗೆ ಯಾಕೆ ಬಂದಿದ್ದಾರೆ? ಹಾ ಹಾ, ಯಾವ್ದಕ್ಕ?
ಅದು ಅಯ್ಯೋ ಸರ್, ನೀವು ಅನ್ಕೊಳ್ಳೋ ತರ ನಾನು ಕಬ್ಬಿನ ಗದ್ದೆಗೆ ಅದಕ್ಕೆಲ್ಲ ನಾ ಬಂದಿಲ್ಲ. I don't have any boyfriend sir.
ಹಾ, ಮತ್ತೆ ಇನ್ಯಾತ ಬಂದಿದ್ದಾರೆ?
ಅದು ನನ್ಗೆ ನನ್ಗೆ ಈ ಕಡೆ ಓಡಾಡ್ತಾ ಇದ್ದೆ ನಾನು, ನಂಗೆ ತುಂಬಾ ಇಷ್ಟ ಸರ್.
ಹಾ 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 ಹಾ
ಒಂದ್ ಸ್ವಲ್ಪ ಹಿಡ್ಕೊಳ್ಳಿ ನನ್ಗೆ ಕೈ ಸರ್, ಒಂದೇ ನಿಮಿಷ.
ಹಾ ಹಾ, ಜಂಪ್ ಮಾಡಿ.
ಜಂಪ್ ಮಾಡ್ಲಾ ನಾನು?
ಹಾ ಹಾ ಹಾ
ಮೈ ಗಾಡ್ ಸರ್, ಏನೂ ಇಲ್ಲ, ನಾನು ಕಬ್ಬಿನ ಗದ್ದೆ ಹತ್ರ ಹೋಗ್ತಾ ಇದ್ದೆ.
ಹಾ
ನಂಗೆ ಶುಗರ್ ಕೇನ್ ಅಂದ್ರೆ ತುಂಬಾ ಇಷ್ಟ.
ಹಾ
I love sweets. ನಂಗೆ sweet I I oh my God, ನಾನು ತುಂಬಾ ತಿಂತೀನಿ ಸ್ವೀಟ್ಸ್.
ಹಾ
ಅದಕ್ಕೆ ನಂಗೆ ಒಂದ್ ಕಪ್ ತಿನ್ಬೇಕು ಅಂತ ಆಸೆ ಆಗ್ತಾ ಇತ್ತು.
ಹಾ ಹಾ ನಮ್ಮದೇ.
ಇದು ಯಾರ್ದು ಇದು ಕಬ್ಬಿನ ಗದ್ದೆ? ಓ ಮೈ ಗಾಡ್, ಇದು ಓನರ್ ನೀವು?
ಹಾ,
ಸ್ವೀಟ್ ಕಬ್ಬಿನ ಗದ್ದೆ ಓನರ್, ದೊಡ್ಡ ಮನ್ಸ, ಈ ಸ್ವೀಟ್ ಪರ್ಸನ್. Because ಇವರೇ ಕಬ್ಬಿನ ಗದ್ದೆ owner sir. If you don't, ನಂಗೆ ಒಂದು ಹೆಲ್ಪ್ ಮಾಡ್ತೀರಾ ನೀವು? ಒಂದ್ ಕಬ್ಬು ಕಟ್ ಮಾಡ್ಕೊಡ್ತೀರಾ?
ಆಯ್ತು. ಹಾ, ಕೇಳ್ಬಿಟ್ಟು ಹೋಗ್ಬೇಕು ನೀವು.
ಎಸ್ ಸರ್, ನಂಗೆ ಗೊತ್ತಾಗಿಲ್ಲ, ನಾನು ನಾನು ತಗೊಂಡಿಲ್ಲ ಸರ್, ನಿಜವಾಗ್ಲೂ ತಗೊಂಡಿಲ್ಲ ನಾನು.
ಹಾ, ಮತ್ತೆ ತಗೊಂಡಿಲ್ದಾರೋ ಕಬ್ಬಿನ ಗದ್ದೆ ಒಳಗೆ ಹೋಗ್ಬಾರ್ದು.
ಮೈ ಗಾಡ್, ನೋಡಿ ಇದು ಎಲ್ರಿಗೂ ನಾನು ಹೇಳ್ತಾ ಇದ್ದೀನಿ ನಮ್ಮ ಚಾನಲ್ ಇಂದ, ಓನರ್ದೇ ಓನರ್ನ ಕೇಳ್ಕೊಂಡು ಯಾರು ಕಬ್ಬಿನ ಗದ್ದೆ ಒಳಗಡೆ ಹೋಗ್ಬೇಡಿ.
ಹಾ ಹಾ,
ಓನರ್ ಪರ್ಮಿಷನ್ ಕೊಟ್ರೆ ಹೋಗ್ಬಿಡಿ. <laughs> ನೈಸ್ ಸರ್, ನಂಗೊಂದು ಕಬ್ಬು ಕಟ್ ಮಾಡ್ಕೊಡಿ ಸರ್. ಸರ್ ನನ್ಗೆ ಒಳ್ಳೆ ಕಬ್ಬು ಕಟ್ ಮಾಡ್ಕೊಡಿ ಸರ್. ಯಾವ್ದು ಕಟ್ ಮಾಡ್ಕೊಡ್ತೀರಾ?
ಇದು ಕಟ್ ಮಾಡಿ ಕೊಡ್ತೀನಿ.
ಓ ಇದಾ?
ಹ್ಞೂ
ಎಸ್, ಕಟ್ ಮಾಡಿ ಸರ್. ಈ ಕಡೆಯಿಂದ ಬನ್ನಿ ಸರ್, ಇಲ್ಲಿಂದ ಸರ್. ಇವಾಗ ಒಂದ್ ನಿಮಿಷ.
ಹ್ಞೂ
ಓ ಮೈ ಗಾಡ್, ಇದೆ ಅಲ್ವಾ ಕಬ್ಬು?
ಹಾಂ,
ಕಬ್ಬು ಚೆನ್ನಾಗಿದ್ಯೋ ಇಲ್ಲೋ ಹೇಗೆ ಗೊತ್ತಾಗುತ್ತೆ ನಿಮ್ಗೆ?
ಇಲ್ಲಿ ಸುಳಿ ಗುಡ್ಕೊಂಡೈತೆ.
ಓಕೆ, ಬಲ್ತಿದ್ಯೋ ಇಲ್ಲೋ ಅಂತ ಹೇಗೆ ಗೊತ್ತಾಗತ್ತೆ?
ಹಾಂ, ಗೊತ್ತ, ಸುಳಿ ಗುಡ್ಕೊಂಡೈತೆ ತರ್ಗ.
ಇದು ಇವಾಗ ಆಗಿದ್ಯಾ?
ಹಾಂ, ಆಗಿದೆ.
ಚೆನ್ನಾಗಾಗಿದೆ ಇದು.
ಹಾಂ, ಚೆನ್ನಾಗಾಗಿ ಎಳೆದಲ್ಲ.
ಇದು ಎಳೆದಲ್ಲ. ಓ, ಇದು ಎಳೆದಲ್ಲ, ನಂತರನೇ ಬಲ್ತಿರೋದು.
ಹಾಂ
ಇದನ್ನ ಇವಾಗ ಕಟ್ ಮಾಡ್ತಾರೆ ಸರ್. ಇದನ್ನ ಕಟ್ ಮಾಡಿ ಸರ್. ಕುಡ್ಲುದಲ್ಲಿ ಕಟ್ ಮಾಡ್ಬೇಕು ನೀವು, ಕುಡ್ಲು.
ಹಾಂ ಹಾಂ, ಕೊಡ್ಲಲ್ಲ.
Oh my God, oh oh my my God, ಇಷ್ಟು ಉದ್ದ ಕಬ್ಬು!
ಹ್ಞೂ, ಇನ್ನೂ ಉದ್ದಾಗಿ ಬರ್ತದೆ, ಮನೆಗೆ ಬರ್ತೀನಿ.
ಹೌದಾ?
ಹ್ಞೂ, ಇನ್ನೂ ಉದ್ದ ಇದ್ರ ಇನ್ನೂ ಇನ್ನೂ ಡಬಲ್ ಇರ್ತದೆ, ಇದಕ್ಕೆ ಡಬಲ್.
ಇನ್ನೂ ಉದ್ದ, ಇದ್ರಕ್ಕಿಂತ ಡಬಲ್ ಉದ್ದ ಇರತ್ತೆ.
ಹಾಂ
ಇದ್ರಕ್ಕಿಂತ ಡಬಲ್ ಉದ್ದ ಉದ್ದ ಕಬ್ಬು ಸಿಗತ್ತೆ. ಅದಕ್ಕೆ ನಾವು ಟೈಮ್ ಕೊಡ್ಬೇಕು. ಇವಾಗ್ಲೇ ಸಡನ್ ಬೇಕು ಹೇಳಿದ್ರೆ ಸಿಗಲ್ಲ. ಓ ಮೈ ಗಾಡ್ ಸರ್, ಇದನ್ನ ನನ್ಗೆ ನಾನ್ ತಿನ್ಬೇಕು. ಮೈ ಗಾಡ್ ಸರ್, ಒಂದ್ ನಿಮಿಷ, ಇದು ನಾನು ತಿನ್ಬೇಕು. ಕಟ್ ಮಾಡ್ಕೊಡಿ ಸರ್ ನನ್ಗೆ.
ಹ್ಞೂ
ಸರ್ ಇವಾಗ ಕೆಳಗಡೆದೆಲ್ಲ ಫುಲ್ ಹೋಯ್ತಾ, ವೇಸ್ಟ್ ಅದು?
ಹ್ಞೂ, ವೇಸ್ಟ್ ಅದು.
ಓ, ಇದು ಇದೇನ್ ಮಾಡ್ಬೇಕು
ಇದು ಕಬ್ಬಿನ ರಸ ಮಾಡುದು.
ಇವಾಗ? ನಾನು ಕಬ್ಬು ತಿನ್ನೋದು ಹೇಗೆ ಅಂತ I will show you people.
ಹ್ಞೂ, ಹಂಗೆ ತಿನ್ನಿ.
My God, ನನ್ನ ಬ್ಯಾಗಲ್ಲಿ ಇನ್ನೊಂದು ಲಾಲಿಪಾಪ್ ಇದೆ, ನಾನು ಆಮೇಲೆ ತಿಂತೀನಿ. ನಂಗೆ ಲಾಲಿಪಾಪ್ ಬೇಡ, ಇವಾಗ ಕಬ್ಬನೆ ತಿನ್ಕೊಂತೀನಿ ನಾನು. ಹ್ಮ್ ಸರ್, ಈಗ ಆ ಕಬ್ಬು ತಗೊಂಡಿದ್ದೀವಿ ಅಲ್ವಾ?
ಹ್ಞೂ
ನಿಮ್ದು ಆಲೆ ಮನೆ ಇದೆಯಾ?
ಹ್ಞೂ, ಇದೆ ನಮ್ದು.
ಆಲೆ ಮನೆನೂ ಇದೆಯಾ? ನಿಮ್ದೇ ಇದೆಯಾ? ನಮ್ಗೆ ಬೆಲ್ಲ ಹೇಗ್ ಮಾಡ್ತಾರೆ ಅಂತ ಹೇಳ್ಕೊಡ್ತೀರಾ ಸರ್?
ಹ್ಞೂ, ಹೇಳ್ಕೊಡ್ತೀನಿ.
ಪ್ಲೀಸ್ ಬನ್ನಿ ಸರ್, ಬನ್ನಿ ಸರ್. ಸೋ ಸ್ವೀಟ್ ಪರ್ಸನ್, ಎಲ್ಲ ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ ಹೇಳ್ತಾರೆ ಸರ್. ನಿಮ್ ಹೆಸರು ಏನಂತ ಹೇಳಿದ್ರಿ?
ರಮೇಶ್.
ಬನ್ನಿ ರಮೇಶ್ ಸರ್. ಅಲ್ಲಿ ಸರ್ ಎಲ್ಲಿರೋದು?
ಇಲ್ಲಿನಿ.
ಹಿಂಗೆ ಹೋಗ್ಬೇಕಾ?
ಹ್ಞೂ, ಹಿಂಗಿನಿ.
ಓಕೆ, ಈಗ ನಾವು ಫೈನಲ್ ಆಗಿ ಅಲೆ ಮನೆಗೆ ಬಂದಿದೀವಿ. ಮೈ ಗಾಡ್, ಕಬ್ಬಿನ ಗದ್ದೆಗೆ ಹೋಗಾಯ್ತು. ಕಬ್ಬು ಹೇಗೆ ಕಟ್ ಮಾಡ್ತಾರೆ ಎಲ್ಲ ನಮ್ಗೆ ಗೊತ್ತು. ಸೊ ಇಲ್ಲಿ ನಾವು ಏನಕ್ಕೆ ಬಂದಿದೀವಿ ಅಲೆ ಮನೆ? ಇಲ್ಲಿ ನಾವು ಮಾಡ್ತಾ ಇದೀವಿ ಬೆಲ್ಲ. ಎಸ್, ನಾವೆಲ್ಲರೂ ತಿಂತೀವಿ ಬೆಲ್ಲ. ಇದನ್ನ ಮಾಡೋದು ಈಸಿ ಅಲ್ಲ. ಓ ಮೈ ಗಾಡ್, ನಾನು ಎಷ್ಟು ಚೆನ್ನಾಗಿ ಹೇಳ್ದಿಲ್ಲ ರೈಮಿಂಗ್. ಇದು ಕನ್ನಡದಲ್ಲಿ ಏನ್ ಹೇಳ್ತಾರೆ? ಪ್ರಸ್ತ, ಸಾರಿ ವಾಟ್, ಪ್ರಾಸ, ಪ್ರಾಸ. ಓಕೆ ಫೈನ್, ಬನ್ನಿ ಈಗ ನಾವು ಅಲೆ ಮನೆಯಲ್ಲಿ ಬೆಲ್ಲ ಹೇಗೆ ರೆಡಿ ಮಾಡ್ತಾರೆ, how to make bella, I mean jaggery. English ಅಲ್ಲಿ ಜಾಗ್ರಿ ಹೇಳ್ತೀವಿ ಅಂಡ್ ಕನ್ನಡದಲ್ಲಿ ಬೆಲ್ಲ. ಬನ್ನಿ ಆಲ್ ನಲ್ಲ, come we will do bella. ಇದೇ ಅದು ನಾನು ಹೇಳ್ದೆ ಇಲ್ಲ ನಿಮ್ಗೆ ಅಲೆ ಮನೆ. This is ಅಲೆ ಮನೆ. ಅಲೆ ಮನೆ ಇದು ಮೇಲೆ ಹಾಕಿದರು, ಅದು ವಾಟ್ ಹೇಳ್ತಾರೆ ಅದಕ್ಕೆ, ರೂಫ್ಗೆ ಹಾಕ್ತಾರೆ ಅಲ್ಲ, ಚುಂಚು. What what is is called?
ಹಂಚು.
ಸಿಂಚು. Oh my god, ಹಂಚು, ಹಂಚು, ಎಸ್, ಅದು ಹಂಚು ಹೇಳ್ತಾರೆ.
ಹಂಚು.
ಅದು ಆರೆಂಜ್ ಕಲರ್. ಅದು ಎಲ್ಲ ಹಳೆ ಹಳೆ ಹಳ್ಳಿ ಮನೆಗಳಿಗೆಲ್ಲ ಹಾಕ್ತಾ ಇದ್ರು. ಸೊ this is ಹಳೆ ಮನೆ, ನಾಟ್ ಹಳೆ ಮನೆ ಅಂಡ್ ಆಲೆ ಮನೆ. ಬನ್ನಿ. Oh my god, oh my god, ಏನಿದು ಇಷ್ಟು ದೊಡ್ಡ ಫುಲ್ ರೌಂಡ್? ಹತ್ರ ಬನ್ನಿ, ಹತ್ರ ಬನ್ನಿ. Oh my god, this is not swimming pool. ಇದರಲ್ಲಿ ನಾವು ಶುಗರ್ ಕೇನ್ ಇದನ್ನ ಹಾಕ್ಬಿಟ್ಟು, what is the juice, ಕಬ್ಬಿಂದು ಹಾಲು, ಯಾ, ಅದನ್ನ ಹಾಕ್ಬಿಟ್ಟು ಇದರಲ್ಲಿ ಶುಗರ್ ಜಾಗ್ರಿ ಮಾಡ್ತೀವಿ ನಾವು. ಜಾಗ್ರಿ ಬಟ್ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಸಿಂಪಲ್, ಅಲ್ಲಿ ತೋಟದಲ್ಲಿ ಹೋಗಿದ್ದಲ್ಲ ಕಬ್ಬಿನ ಹೊಲ, ಅಲ್ಲಿಂದ ಕಬ್ ಕಟ್ ಮಾಡ್ಕೊಂಡ್ ಬಂದು ಇದ್ರೊಳಗಡೆ ಹಾಕ್ಬೇಕು. ಓ ಎಸ್, ಕ್ಲೀನ್ ಆಗಿ ಕಬ್ಬೆಲ್ಲ ಫ್ರೆಶ್ ಆಗ್ಬಿಡುತ್ತೆ. ಇಲ್ಲಿ ನೋಡಿ ಇವರು, ಮೈ ಗಾಡ್, ಅಲ್ಲಿ ಹಾಕಿದ್ದು ಕಬ್ಬಿಂದು ರಸ ಇಲ್ಲಿಂದ ಬರುತ್ತೆ. ಓ ಮೈ ಗಾಡ್, ಇದ್ ನೋಡಿದ್ರೆ ನನಗೆ ಕುಡಿಬೇಕು ಅನ್ಸ್ತಾ ಇದೆ. Very fresh sugar cane juice. ಅಣ್ಣ ಸ್ವಲ್ಪ ಕುಡಿಲ್ಲ ನಾನು ತಗೊಂಡು. ಅಲ್ಲಿ ಹಾಕಿದ್ದು ಜ್ಯೂಸ್ ಇಲ್ಲಿ ಬರುತ್ತೆ. ಇದು ನ್ಯಾಚುರಲ್ ಶುಗರ್ ಕೇನ್ ಜ್ಯೂಸ್. ಆ ವಾವ್, ಏನು ಆಡ್ ಮಾಡಿಲ್ಲ ಶುಗರ್. ಶುಗರ್ ಕೇನ್ಗೆ ಏನ್ ಆಡ್ ಮಾಡಕ್ಕಾಗತ್ತೆ? ಅದ್ರದ್ದು ನೇಚರೇ ತುಂಬಾ ಸ್ವೀಟ್. ನಾನ್ ಮತ್ತೆ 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 ಕುಡಿತಾನೆ ಇರ್ತೀನಿ. ಇಲ್ಲಿ ನೋಡಿ ಕಬ್ಬಿಂದು juice. Oh my god, very fresh. ಅದನ್ನ ಇದೆ ಫ್ರೆಶ್ ಶುಗರ್ ಕೇನ್ ಜ್ಯೂಸ್, ಕಬ್ಬಿಂದು ಹಾಲು.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, it is like a heaven ಅಂತಾನೆ ಹೇಳ್ಬೋದು. ವಾವ್, ನಿಜವಾಗ್ಲೂ ಚೆನ್ನಾಗಿದೆ. Very good experience. Road side ಅಲ್ಲಿ ಶುಗರ್ ಕೇನ್ ಜ್ಯೂಸ್ ನಾವು ಕುಡಿತೀವಿ, it is fine. ಅದಕ್ಕೆ ಐಸ್ ಕ್ಯೂಬ್ಸ್ ಎಲ್ಲ ಹಾಕೊಂಡು ಕೋಲ್ಡ್, ಬಟ್ ಇದು natural, no cold, nothing, raw. Oh my god, ತುಂಬಾ ಚೆನ್ನಾಗಿದೆ. ಇದ್ರದ್ದು ನೆಕ್ಸ್ಟ್ ಪ್ರೋಸೆಸ್ ಇನ್ನೂ ಚೆನ್ನಾಗಿರ್ತಿತ್ತು ನೋಡಿ. ಇದೆ ಮಿಷಿನ್. ಹಿಂದಿನ ಕಾಲದಲ್ಲಿ ಎತ್ತು ಎಮ್ಮೆ ಎಲ್ಲ ಯೂಸ್ ಮಾಡ್ಕೊಂಡು ಗಾಣ ಮಾಡ್ತಾ ಇದ್ರು. ಇವಾಗ ಎತ್ತು ಎಮ್ಮೆ ಗಾಣ ಇಲ್ಲ, ಮಿಷಿನ್ಗೆ ಕಬ್ಬು ಹಾಕ್ತಾರೆ, ಅದು ಜ್ಯೂಸ್ ಆಗತ್ತೆ. ಸ್ವಲ್ಪ ಕುಡ್ಕೊಂಡು ಹಂಗೆ ಟೈಮ್ ಪಾಸ್ ಮಾಡ್ಕೊಂಡು ಆಮೇಲೆ ಬನ್ನಿ ಅಲ್ಲಿ ಹೋಗೋಣ. ಇದ್ರಿಂದ ಬೆಲ್ಲ ಹೇಗ್ ಮಾಡ್ತಾರೆ ಅಂತ ತೋರಿಸ್ತೀನಿ. ಕಮಾನ್. ಎಲ್ಲಾ ಕಬ್ಬಿಂದು ಸಿಪ್ಪೆ ಎಲ್ಲ ಕ್ರಶ್ ಆಗಿದ್ದು ಹೋಗ್ತಾ ಇದ್ದಾರೆ ಹೆವೆನ್ಗೆ ಇವ್ರು ಎಲ್ಲರೂ. ನೋಡಿ ಅಲ್ಲಿ ಪರ್ವತ, ಎಡಕಲು ಗುಡ್ಡದ ಮೇಲೆ ಇದು ಗುಡ್ಡ ತರ ಕಾಣಿಸ್ತಾ ಇದೆ ನನ್ಗೆ. ಮೈ ಗಾಡ್, ನೋಡಿ ಇದು ಅಲ್ಲಿ ಎಲ್ಲ ಡಂಪ್ ಆಗ್ತಾ ಇದೆ. ಮೈ ಮೈ ಗಾಡ್, ನಾನು ಕಷ್ಟ ಪಡ್ತಾ ಇದ್ದೀನಿ, ಶುಗರ್ ಕೇನ್ದು ಬೆಲ್ಲ ಮಾಡ್ತಾ ಇದ್ದೀನಿ. ಅಣ್ಣ ತಗೊಳ್ಳಿ. ಓ ಮೈ ಗಾಡ್, ಎಷ್ಟು ಕೆಲಸ ಮಾಡ್ಬೇಕು ಬೆಲ್ಲ ತಿನ್ಬೇಕು ಅಂತ ಅಂದ್ರೆ. ಓ ಮೈ, ಇದು ಇಷ್ಟೇ, ಇಲ್ಲಿಗೆ ಎಂಡ್ ಅಲ್ಲ, ತುಂಬಾ ತುಂಬಾ ಕೆಲಸ ಇದೆ. ಇದಾದ್ಮೇಲೆ ಜ್ಯೂಸ್ ನ ಏನ್ ಮಾಡ್ತೀವಿ? ಜ್ಯೂಸ್ ಅಲ್ಲಿ ನಾವು ಬೆಲ್ಲ ಮಾಡ್ತೀವಿ. ಕಮ್ ನಲ್ಲ, we will make ಬೆಲ್ಲ. ಈಗ ಕಬ್ಬಿನ ಹಾಲ್ನ ಸರ್ ಇದಕ್ ಹಾಕ್ತಾರೆ.
ಹ್ಞೂ,
ಇದಕ್ ನೀವು ಇದಕ್ಕೇನ್ ಹೇಳ್ತೀರಾ ನೀವು?
ಕೊಪ್ರಿಕೆ
ತೊಪ್ರಿಕಾಯಿ, ಕೊಪ್ರಿಕೆ.
ಕೊಪ್ರಿಕೆ ಕೊಪ್ರಿಕೆ ಬೆಲ್ಲದ ಕೊಪ್ರಿಕೆ.
ಇದ್ರೊಳಗೆ ಹಾಲು ಹಾಕ್ಬಿಟ್ಟು ಬಾಯ್ಲ್ ಮಾಡ್ಬೇಕು.
ಹ್ಞೂ ಹ್ಞೂ
ಓ, ಆಮೇಲೆ ಇದು ನೋಡಿ, ಬೆಂಕಿಗೆ ಇವರು ಕಟ್ಗೆ ತಂದು ಹಾಕಲ್ಲ, ಕಬ್ಬಿಂದು ಕಬ್ಬಿನ ರಚ್ಚು, ಅಚ್ಚ ಕನ್ನಡದಲ್ಲಿ ಹೇಳ್ಬೇಕು ಹೇಳಿದ್ರೆ ಕಬ್ಬಿಂದು ರಚ್ಚು.
ಹಾಂ ಹ್ಞೂ
ಯೂಶುವಲ್ ಆಗಿ ನಾರ್ಮಲ್ ಆಗಿ ಕಬ್ಬಿನ ಸಿಪ್ಪೆ ಹಿಂಗೆ ಅಗದ್ಬಿಟ್ಟು ಅಗ್ಬಿಟ್ಟು ಉಗಿತಾರಲ್ಲ ಸಿಪ್ಪೆ, ಅಂದ್ರೆ ಇದು ಉಗ್ದಿದ್ದಲ್ಲ, ರುಬ್ಬಿದ್ದು, ಮಿಷನ್ ಅಲ್ಲಿ ಹಾಕಿ ತೆಗ್ದಿದ್ದು ಸಿಪ್ಪೆ ಇರತ್ತಲ್ಲ, ಅದನ್ನ ಇಲ್ಲಿ ನೋಡಿ ಇವ್ರು ಎಷ್ಟ್ ಚೆನ್ನಾಗಿ ಹಾಕಿ ಇದ್ರೊಳಗೆಯಿಂದ ಇದಕ್ ಹಾಕ್ಬೇಕು ನಾವು.
ಹಾಂ ಅದು ಹಾಂ ಹಾಂ
ಕಸದಿಂದ ರಸ, ಸಿ ಸಿಂಪಲ್ ಥಿಂಗ್. ಇದು ಕಸ, ಇದ್ರ ಮೇಲ್ಗಡೆ ರಸ, ಆಮೇಲೆ ಹೊಟ್ಟೆ ಒಳಗಡೆ ಹೋಗುತ್ತೆ ಬೆಲ್ಲ.
ಹ್ಞೂ
<laughs> ಮೈ ಗಾಡ್, ಇದ್ರಲ್ಲಿ ಬಿಸಿ ನಿಮ್ಗೆ ಶೆಕೆ ಆಗಲ್ಲ?
ಇಲ್ಲ, ಆಗಲ್ಲ, ಅಭ್ಯಾಸ ಆಗ್ಬಿಟ್ಟಾಯ್ತು.
ಆಗತ್ತೆ, ಅಭ್ಯಾಸ ಆಗ್ಬಿಟ್ಟದ.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಐದು ವರ್ಷದಿಂದ.
ಐದು ವರ್ಷದಿಂದ. ಫಸ್ಟ್ ಎಲ್ಲ ಮಾಡ್ಬೇಕಾದ್ರೆ ಶೆಕೆ ಆಗ್ತಾ ಇತ್ತಾ?
ಸಕ್ಕೆ ಹಾಕಿ ಮಾಮೂಲಿ ಅಭ್ಯಾಸ ಆಗ್ಬಿಟ್ಟೈತಲ್ಲ.
ಅಭ್ಯಾಸ ಆಗೋಗ್ಬಿಟ್ಟಿದೆ. ಓ, ನಿಮ್ಗೆ ಸ್ವೀಟ್ ಅಂದ್ರೆ ಇಷ್ಟನಾ? ಬೆಲ್ಲ ಇಷ್ಟ.
ಸ್ವೀಟು ಮಾಮ್ ಸ್ವೀಟ್ ಅಂದ್ರೆ
ಇದ್ ಮಾಡಿ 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 ಒಂಥರ ಆಗಿದ್ದು ಇಲ್ಲ ಆಗ್ಬಿಟ್ಟಿದ್ಯಾ?
ಈ ಬೇಜಾರಾಯ್ತು.
ಮಾಂಸ ಆದ್ರೆ ಚೆನ್ನಾಗಿ ಊಟ ಮಾಡ್ಬೋದು, ಮಾಂಸ ತಿನ್ನೋದೇ ಇಲ್ಲ.
ಮಾಂಸ ನಮ್ ತಿನ್ನಲ್ಲ.
ಓ, ಮಾಂಸ ಕುಡಿಯಲ್ಲ, this drinks ಅಲ್ವಾ? ಇಲ್ಲ, it is good for health. ಸರ್ವ ರೋಗಕ್ಕೆ ಸರಾಯಿ ಮದ್ದು.
ಮದ್ದು.
ಬಟ್ ಸರಾಯಿನೇ ಕುಡ್ಕೊಂಡಿದ್ರೆ ಅವಾಗವಾಗ is good. ನೋಡಿ, ನೀವ್ ಇಷ್ಟು ಹಿಂಗ್ ಹಿಂಗ್ ಮಾಡಿ, ಇದು ತೋಳಲ್ಲ, ತೊಲೆ, ತೊಲೆ, ತೊಡೆ ಅಲ್ಲ ಅಣ್ಣ, ತೋಳಲ್ಲ, ತೊಡೆ, ಇದು ತೊಡೆ, ಇದು.
ತೊಡೆ ತೊಳೆ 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 ತೊಳೆ.
ಓ ಮೈ ಗಾಡ್, ಇವರು ಇದಕ್ಕೆ ಫುಲ್ ಹೆಡ್, ಇವರೇ ಓನರ್, ರಮೇಶ್ ಅವರು ಆಲೆ ಮನೆ ಓನರ್. ಸರ್, ಇದು ಫುಲ್ ನಿಮ್ದೇ ಇನ್ಚಾರ್ಜ್ ಸರ್?
ನಮ್ದೇ ಇನ್ಚಾರ್ಜ್, ಬೇರೆಯವ್ರದ್ದು ಬಾಡಿಗೆ.
ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ ಆಲೆ ಮನೆ?
ಇದು ನಾಲ್ಕು ವರ್ಷ.
ನಾಲ್ಕು ವರ್ಷ. ಇದು ಹಿಂದೆ ಏನ್ ಮಾಡ್ತಾ ಇದ್ರಿ ನೀವು?
ನಾವು ಆಲೆ ಮನೆಯೇ ಬರ್ತಿದ್ವಿ ಅಲ್ಲಿ.
ಓ, ಒಟ್ಟು ಆಲೆ ಮನೆ.
ಹ್ಮ್
ಫೈನ್, ಓಕೆ. ನೋಡಿ ಅಣ್ಣ, ಓ ಮೈ ಗಾಡ್, ಅದು ನಮ್ಗೆ ಹೆದರಿಕೆ ಆಗುತ್ತೆ, because ನಾವೆಲ್ಲ ನಮ್ಮ ಮನೆಯಲ್ಲಿ ಸ್ವಲ್ಪ ಏನು ಜಾಮೂನ್ ಎಲ್ಲ ಮಾಡ್ಬೇಕಾದ್ರೆ, ಸಕ್ಕರೆ ಪಾಕ ಮಾಡ್ಬೇಕಾದ್ರೆ ನಮ್ಗೆ ಭಯ ಭಯ ಆಗುತ್ತೆ.
ಇಲ್ಲ ಇಲ್ಲ, ಆರಲ್ಲ ನೀರಿ. ಹಾ ನಾವು ಹ್ಮ್
ಇದು ಇಷ್ಟು ದೊಡ್ಡ ಪಾಕ ಮಾಡ್ಬೇಕಾದ್ರೆ, ಓ ಮೈ ಗಾಡ್, ಇದು ಯಾರ ಮೇಲಾದ್ರೂ ಬಿದ್ರೆ ಅವ್ರಿಗೆ ಏನಾದ್ರು ಆಗುತ್ತಾ?
ಏನು ಇಲ್ಲ, ಈಗ ಆಗಲ್ಲ.
ಏನು ಆಗಲ್ಲ.
ಅವಾಗ ಇದು ಬಂದ್ಬಿಡ್ತದೆ.
ಬಬ್ಬೆ ಬಬ್ ಪಾಪ ಬಿದ್ರೆ, ಪಾಪ ಪಾಕ ಬಿದ್ರೆ ಅವರು ಪಾಪ ಆಗ್ಬಿಡ್, ಅಂದ್ರೆ ಪಾಪ ಪಾಪ ಅನ್ಸ್ಬಿಡ್ತಾರೆ.
ಹಾ ಹಾ
ಸೊ ತುಂಬಾ ಎಚ್ಚರಿಕೆಯಿಂದ ಮಾಡ್ಬೇಕು. ಇದೆಲ್ಲ ಓಲ್ಡ್ ಪದ್ಧತಿ, ತುಂಬಾ ಹಳೆ ಕಾಲದಿಂದ ಮಾಡ್ಕೊಂಡು ಈ ತರ ಬಂದಿರೋದು ಸರ್.
ಹಾ
ಅವಾಗೆಲ್ಲ ಕೋಣ ಇರ್ತಾ ಇತ್ತು ಗಾಣಕ್ಕೆ, ಇವಾಗ ಎತ್ತಿನ ಗಾಣ ಈಗ್ಲೂ ಇದೆಯಾ?
ಹಾ ಅದೇ ಹಾ ಗಾಣಕ್ಕೆ ಎತ್ತನ್ ಗಾಣ, ಎತ್ತನ್ ಗಾಣ. ಈಗಿಲ್ಲ, ಈಗ ಯಾರೋ ಯಾರು ಹೊಡಿದಾರು.
ಎತ್ ಎತ್ತೇ ಇಲ್ಲ, ಗಾಣ ಇಲ್ಲಿ, ಎತ್ತಿನ ಗಾಣ ಇಲ್ಲಿ.
ಹ್ಮ್
ಸೊ
ಅಲ್ಲಾಯ್ತು ನಮ್ದು ನೋಡಿ ಗುಳಿ.
ಗೂಳಿ
ಅದು ರಚ್ಚಳಿಕೆ ಒಳಗಡೆಗೆ.
ರಚ್ಚೆಳಿಕೆ ಅಂದ್ರೆ
ಇದು ಇದು ಸಿಪ್ಪೆ ಎಳಿಕೆ.
ಸಿಪ್ಪೆ ಹೇಳ್ಕೊಂಡು ಹೋಗಕ್ಕೆ ಅವ್ರನ್ನ ಯೂಸ್ ಮಾಡ್ಕೊಳ್ತೀರಾ. ಅವ್ರ ಹೆಸರು ಏನು?
ಹಾ ಅದು
ರಾಜ.
ರಾಜಾ, ರಾಜಾ ಹಿಂದೂಸ್ತಾನಿ ಅಂತ ಅವ್ರ ಹೆಸರು. ಆಮೇಲೆ ಅವ್ರನ್ನ ಇಂಟ್ರೊಡ್ಯೂಸ್ ನಾನು ಮಾಡ್ತೀನಿ. ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ, ಇವಾಗ ಇದು ಹೆಂಗ್ ಮಾಡ್ ಇದ್ ಇದೇನ್ ಮಾಡ್ತಿದ್ದಾರೆ ಅಂತ ಹೇಳಿ.
ಇದು ನೋಡಿ, ಅಲ್ಲಿಂದ ಕಬ್ಬಿನ ಹಾಲು ಬರ್ತದೆ.
ಹ್ಮ್ ಹ್ಮ್
ಕಬ್ಬಿನ ಹಾಲಿಂದ ಆ ಹಿಂದ್ಗಡೆ ಕೊಪ್ಪರಕ್ಕೆ ಬರ್ತದೆ.
ಹ್ಮ್
ಹಿಂದ್ಗಡೆಯಿಂದ ಇಲ್ಲಿಗೆ ನಾವು ಫಿಲ್ಟರ್ ಮಾಡ್ಕೋತೀವಿ.
ಅದ್ ಹೆಂಗ್ ಫಿಲ್ಟರ್ ಮಾಡ್ತೀರಾ ನೀವು?
ನೋಡಿ ಇಲ್ಲಿ ಪೈಪ್.
ಈ ತರ
ಹಾ
ಹಾ ಸುಮ್ಮನೆ ಹಾಕ.
ಹಾಲು ಫುಲ್ ತುಂಬಿದಾಗ ಈ ಪೈಪ್ ಹಾಕ್ತೀವಿ ಇಲ್ಲಿ.
ಹಾ ಹೆಂಗೆ ಹೆಂಗ ಸುಮ್ನೆ ಹಿಂಗೆ ಇಟ್ಬಿಡ್ತೀರಾ?
ಹಾಕಿದಾಗ
ಹಾ
ಇಷ್ಟಲ್ವಾ ಅನ್ನ ದಮ್ಮಿಡ್ತೀವಿ, ಹಿಂಗೆ ಹಿಡ್ಕೊಳ್ಳೋದು, ಹಿಂಗೆ ಹಿಡ್ಕೊಳ್ಳೋದು, ಹಿಂಗೆ ಹೋಗಿದ್ರೆ
ಹಾ ಓ ಹಾ ಹೋಗ್ಬಿಡತ್ತಾ?
ಹಾ ಬಂದ್ಬಿಡು.
ಓಹೋ, ನೋಡಿ, ಮನೇಲಿ ಹಪ್ಪಳ ಕರಿಯೋದು easy, this is not easy.
ಈ ಕೈ ಕೊಡಿ, ಈ ಕೈ ಕೊಡಿ, ಆಯ್ತಾ?
Hmm hmm
ಬಿಡಿ, ಹಿಡ್ಕೊಳ್ಳಿ, ಬಿಡಿ ಬಿಡಿ,
hmm
ಹಿಡ್ಕೊಳ್ಳಿ, ಹಿಂಗೆ ಬನ್ನಿ ಬನ್ನಿ, ಹಿಡ್ಕೊ ಬನ್ನಿ, ಹಿಡ್ಕೊ ಬನ್ನಿ, ಹಿಂಗೆ ಕತ್ತಿಂದ ಹಾಕ್ತಾರೆ.
hmm hmm ಮೈ ಗಾಡ್, ಬೆಲ್ಲ ತಿನ್ನಕ್ ಮಾತ್ರ ತುಂಬಾ ಟೇಸ್ಟ್.
ಕಷ್ಟ.
ಬೆಲ್ಲ ಮಾಡೋದು ಫುಲ್ ಬಾಡಿಲಿ ಎನರ್ಜಿ ಎಲ್ಲ ಸುಸ್ತಾಗಿ ಹೋಗ್ಬಿಡುತ್ತೆ ನಮ್ಗೆ. ನಂಗೆ ಇವರು ಇದ್ ಮಾಡ್ತಾ ಇದ್ರೆ ನಂಗೊಂದ್ ಸಾಂಗ್ ನೆನಪಾಗ್ತಿದೆ, ದೋಣಿ ಸಾಗಲಿ ಮುಂದೆ ಹೋಗಲಿ. ಅದ್ರಲ್ಲಿ ಹೀಗೆ ನೋಡಿ, ಆತರ ಮಾಡ್ಕೊಂಡು ಕೆಳಗೆ.
ಹಾ
ಪಾ, ನಂಗೆ ಹೆದರಿಕೆ ಇದೆಯಲ್ಲ, ಏನಾಗಲ್ಲ ಅಲ್ಲ?
ಇಲ್ಲ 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 ಕಣೆ.
ನೀವೆಲ್ಲ ತುಂಬಾ ಸ್ವೀಟ್ ಪೀಪಲ್.
ಹಾ
ಯಾಕೆ ಗೊತ್ತಾ? ಅವ್ರು ಮಾಡ್ತಾ ಇರೋದು ಸ್ವೀಟ್, ಅದಕ್ಕೆ.
ಇವಾಗ ಇಲ್ಲಿ ನೋಡಿದ್ರಲ್ವ ನೀವು, ಬೆಲ್ಲ ಈ ತರ ಗಟ್ಟಿ ಆಗ್ಬಿಡತ್ತೆ. ಇದನ್ನ ಸರ್ ಒಂದೂವರೆ ಗಂಟೆ ಆಗಿರತ್ತ ಇದನ್ನ ಕಾಯಿಸಿ? ಒಂದೂವರೆ ಗಂಟೆ ಆಗಿರತ್ತಲ್ವಾ? ಒಂದೂವರೆ ಗಂಟೆ ಫುಲ್ ಗಟ್ಟಿ ಆದ್ಮೇಲೆ ಇದನ್ನ ಅದಕ್ಕೆ ಹಾಕೊಳ್ತಾರೆ. ಇದಕ್ಕೆ ಇದಕ್ಕೇನ್ ಹೇಳ್ತಾರೆ ಸರ್?
ಕೂನಿ.
ಹಾ, ಕುನ್ನಿ
ಕೂನಿ.
ಪೆಟ್ಟಿ ಪೆಟ್ಟಿಯಲ್ಲಿ ಪೆಟ್ಟಿಯಲ್ಲಿ ಹಾ ಪೆಟ್ಟಿ ಪೆಟ್ಟಿಯಲ್ಲಿ ಹಾ ಪೆಟ್ಟಿ
ಕುನ್ನಿ ಪೆಟ್ಟಿ ಕೊಪ್ಪರಿಗೆ.
ಹೋಗ್ಬಿಟ್ಟೆ.
ಹಾ, ಕೊಪ್ಪರಿಗೆ. ಅದಕ್ಕೆ ಇವಾಗ ಇದನ್ನ ಹಾಕೊಳ್ತಾರೆ. ಹಾಕಿ ಸರ್, ನಾ ಹೆಲ್ಪ್ ಮಾಡ್ಬೇಕಾ ನಿಮ್ಗೆ?
ಇಲ್ಲ.
ಬೇಡ, ಅಯ್ಯೋ. Okay, yes. Oh my god,
ಬೊಕ್ಸೋಟು.
wow. ಓ, ಈ ತರ ಹಾಕೊಳ್ಳೋದಾ? ನಾನ್ ಹಾಕ್ಲಾ?
ಹಾಕಿ.
ಬಿಸಿ ಇರತ್ತೆ, ಹುಷಾರಾಗಿ ಹಾಕ್ಬೇಕು, ಇಲ್ಲ ಅಂದ್ರೆ ಪಾಕ ಮೈ ಮೇಲೆ ಬಿಟ್ಕೊಂಡು ಫುಲ್ ಇದನ್ನ ಹಿಂಗ್ ಅಂಟ್ಸ್ಕೊಂಡು ಚೆನ್ನಾಗಿ ಹಿಂಗ್ ತಿರ್ಸ್ಕೊಂಡು. ಓ ಮೈ ಗಾಡ್,
ಚುಟಿ ಚುಟಿ ಇಲ್ಲೇ.
ಹಾ
ಅಲ್ಲಿ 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 ಅಲ್ಲಿ
ಹಿಂಗ್ ತಿರುಗಿಸ್ಬೇಕು. ಹ್ಮ್, ತಿರುಗಿಸಿ ಗಟ್ಟಿ ಹಾಕೋಣ.
ಆ
ಗಟ್ಟಿ ಹಾಕ್ಬೇಡಿ, ಬಿಸಿ ಇದೆ.
ಗಟ್ಟಿ ಆಗೋ ತನಕ ತಿರ್ಗಿಸ್ಬಿಟ್ಟು ತಿನ್ನೋದ್ ಯಾವಾಗ?
ಇನ್ನು ಕ- ಬಿಸಿ ಇದೆ, ಹಾಕ್ಬೇಡಿ ಹಾಕ್ಬೇಡಿ.
ಇನ್ನು ಬಿಸಿ ಆಗ್ಬೇಕು.
ಆರ್ಬೇಕಿದು.
ಈಗ ಹೊಡೆದ ತುಟಿ ಅಂತ ಇಡೀ ಬಾಬಣ್ಣ.
ಇದೆ. ಹ್ಮ್ ಹ್ಮ್ ಸೂಪರ್ ಆಗಿರುತ್ತೆ. ಇದ್ರೊಳಗೆ ಎಷ್ಟೊತ್ತು ಇರುತ್ತೆ?
ಇಲ್ಲಿ ಅಳ್ತಾ ಹೋಗ್ಬಿಡ್ತೀನಿ ಹಚ್ಚು.
ಟೈಮಿಂಗ್ಸ್ ಇಲ್ಲ, ತಗೊಂಡ್ಬಿಡ್ಬೇಕು.
ಇಮಿಡಿಯೇಟ್ ಆಗಿ ಹಾಕ್ಬಿಡ್ತೀರಾ? ಓ ಸೂಪರ್. ನೋಡಿ ಎಷ್ಟು ಎಫರ್ಟ್ ಇದೆ ಇದು. ಓ ಕಲರ್ ಎಷ್ಟು ಚೆನ್ನಾಗಿದೆ. ಬಾಯ್ಲ್ ಆಗಿ ಗಟ್ಟಿ ಆಗಿರೋ ಶುಗರ್ ಕೇನ್ ಜ್ಯೂಸ್, ಕಬ್ಬಿನ ಹಾಲನ್ನ ಇಷ್ಟು ಗಟ್ಟಿ ಆದ್ಮೇಲೆ ಇದನ್ನ ಒಂದು ಕೊಪ್ಪರಿಗೆ, ಏನ್ ಹೇಳ್ತಾರೆ, ಕಾನಿ, ಕೊಪ್ಪರಿಗೆ, ಪೆಟ್ಟಿಗೆ ಏನಾದ್ರೂ ಹೇಳ್ಬೋದು. ಅದು ವುಡ್ ಅಲ್ಲಿ ಮಾಡಿರ್ತಾರೆ. Full it is made out made out of wood. ಅದಕ್ಕೆ ಇದನ್ನ ಹಾಕೊಳ್ತಾರೆ. ಮತ್ತೆ ವಾಪಸ್ ಇಟ್ಕೋಬೇಕು ಇದನ್ನ. ಬೆಲ್ಲದ ಅಚ್ಚು ಮತ್ತೆ ರೆಗ್ಯುಲರ್ ಇದೊಂಥರ ಫ್ಯಾಕ್ಟ್ರಿ ತರ ಆಗ್ತಾ ಇರತ್ತೆ. ಆ ಪಾತ್ರೆನ ಮತ್ತೆ ತಗೊಂಡೋಗಿ ಅಲ್ಲಿ ಇಡ್ತಾರೆ, ಮತ್ತೆ ಅದಕ್ಕೆ ಕಬ್ಬಿನ ಹಾಲನ್ನ ಹಾಕೊಳ್ತಾರೆ, ಮತ್ತೆ ಇದು ಸಿಪ್ಪೆ. ಬನ್ನಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇದೇನೆ ಕಬ್ಬಿನ ಹಾಲನ್ನ ಈ ತರ ಪ್ರೋಸೆಸ್ ಅಲ್ಲಿ. ಅಣ್ಣ ಒಂದ್ ನಿಮಿಷ, ಅದನ್ನ ಹೆಂಗಂತ ಹೇಳಿ ಇಲ್ಲಿ ಇನ್ನೊಂದ್ಸಲ ತೋರಿಸಿ. ಎಸ್, ಅದು ಯಾವ್ದೇ ಮೋಟರ್ ಇಲ್ಲ, ಏನು ಇಲ್ಲ, ವಿತೌಟ್ ಮೋಟರ್. ಇದು ಬರೀ ಕಬ್ಬಿನ ಹಾಲು ಅಷ್ಟೇ ಅಲ್ವಾ ಇದ್ರಲ್ಲಿ? ಹಾ, ನೋಡಿದ್ರಾ? ನೋಡಕ್ಕೆ ಕಬ್ಬು ಎಷ್ಟು ಸಿಂಪಲ್ ಅನ್ಸುತ್ತೆ, ಬಟ್ ಅದ್ರಲ್ಲಿ ರೆಡಿ ಆಗೋ ಪ್ರಾಡಕ್ಟ್ ಎಷ್ಟು ಕಷ್ಟ ಇದೆ. ಮೈ ಗಾಡ್. ಇವಾಗ ಇದೆಲ್ಲ ಆಗ್ತಾ ಇದೆ. ಕಬ್ಬು ಹೆಂಗ್ ರೆಡಿ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀವಿ. ಅಲ್ಲಿ ಬನ್ನಿ, ಅಚ್ಚಿಗೆ ಹಾಕೊಳ್ಳೋದ ಇವಾಗ. ಓ ಹೌದಾ? ನೀವೆಲ್ಲ ಅನ್ಕೋಬಹುದು ಯಾಕೆ ಇವರು ಶಾರ್ಟ್ ಡ್ರೆಸ್ ಹಾಕೊಂಡ್ ಬಂದಿದ್ದಾರೆ ಅಂತ. ಇಲ್ಲಿ ಫುಲ್ ಬಿಸಿ ಬಿಸಿ ಬೆಂಕಿಯಲ್ಲೆಲ್ಲ ಕೆಲಸ ಮಾಡೋದಲ್ವಾ, ಶೆಕೆ ಆಗತ್ತೆ ಅಂತ ಹೇಳಿ ನಾನು ಶಾರ್ಟ್ ಡ್ರೆಸ್ ಹಾಕೊಂಡ್ ಬಂದು ಇಲ್ಲಿ. ಮೈ ಗಾಡ್, ನಾನ್ ಮಾಡ್ತಾ ಇದ್ರೆ ಇಪ್ಪತ್ತೆಂಟು ದಿನ ಹದ್ನಾಲ್ಕು ಗಂಟೆ ಆಗತ್ತೆ. ಅಣ್ಣ ನೀವೇ ಮಾಡಿ. ಅಣ್ಣ ನಿಮ್ಗೆ ಹೆದರಿಕೆ ಆಗಲ್ವಾ?
ಆಗಲ್ಲ.
ಯಾಕೆ ಸರ್?
ಐವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ.
ಐವತ್ತು ವರ್ಷ ಸರ್ವಿಸ್.
ಓಕೆ.
ಅವ್ರಿಗೆ ಐವತ್ತು ವರ್ಷ ಸರ್ವಿಸ್ ಇದ್ರಲ್ಲೇ.
ಇದೇ ಬೆಲ್ಲ ತೆಗೆದು.
ಓ ಸರ್, ಅಂದ್ರೆ ಇದೆಲ್ಲ ಫುಲ್ ಬೆಂಕಿಯಲ್ಲೇ ಮಾಡೋದ್ರಿಂದ ಅಷ್ಟೇ ಸ್ವಲ್ಪ ಡೇಂಜರಸ್ ಇದೆ ಇದು ಕೆಲ್ಸ.
ಹಾ, ಇದೆ.
ಹುಷಾರಲ್ಲೇ ನಾವ್ ಮಾಡ್ಬೇಕು.
ಮಾಡಬೇಕು.
ನೀವು ನೀವ್ ಅಷ್ಟೇ ಜಾಗ್ರತೆಯಿಂದನೇ ಕೆಲಸ ಮಾಡ್ತೀರಾ.
ಹ್ಮ್
ಓ ನೋಡಿ, ಒಂದ್ ಸಕ್ಕರೆ ಒಂದ್ ಸ್ವೀಟ್ ನಾವ್ ತಿನ್ಬೇಕಾದ್ರೆ ಹಾ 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 ಅಂತ ಹೇಳ್ತೀವಿ, ಬಟ್ ಅದ್ರ ಹಿಂದೆ ಎಷ್ಟು ಕೆಲ್ಸ ಇದೆ.
ಇದೆ.
ಓಹೋ, ಅದೆಲ್ಲ ಇದೆ.
ಕಷ್ಟ ಇದೆ.
ತಿನ್ಬೇಕಾದ್ರೆ ಆ ಹಾ ಹಾ, ಕೆಲಸ ಮಾಡಬೇಕಾದ್ರೆ ಓಹೋ ಓ ಮೈ ಗಾಡ್, not ಇದು ತುಂಬಾ ಈಸಿ ಅಲ್ವೇ ಅಲ್ಲ ಸರ್. ನೀವ್ ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ?
ಇಲ್ಲಿ ನಮ್ದು ಇಪ್ಪತ್ತೈದು ವರ್ಷ.
ಟ್ವೆಂಟಿ ಫೈವ್ ಇಯರ್ಸ್ ಇಲ್ಲೇ ನಿಮ್ ಮನೆನೇನದು?
ಹ್ಮ್.
ಓ, ನೀವೇ ಓನರ್? ಸೋ ಮೆನಿ ಪೀಪಲ್ ಇಲ್ಲಿ, ತುಂಬಾ ಜನ ಓನರ್ಸ್, ತುಂಬಾ ಆಲೆ ಮನೆಗಳು. ಬಾ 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 ಬಾ, ನೋಡಿ ಹಾಗೆ ಹೋಯ್ತು ಬೆಲ್ಲ ರೆಡಿ. ಹಾಫ್ ಅನ್ ಅವರ್ ಅಲ್ಲಿ ಇದು ಗಟ್ಟಿ ಆಗತ್ತೆ. ಗಟ್ಟಿ ಆದ್ಮೇಲೆ ಏನಾಗತ್ತೆ? ಏನಾಗತ್ತೆ? ಹೊಟ್ಟೆ ಒಳಗಡೆ ಹೋಗುತ್ತೆ. ಓಕೆ, ಈ ತರ ಇದನ್ನ ಅಚ್ಚಲ್ಲಿ ಇಟ್ಬಿಟ್ಟು ಏನಿಲ್ಲ ಅಂದ್ರೂ it will be for around half an hour to one hour ಅಷ್ಟರಲ್ಲಿ ಇದು ಗಟ್ಟಿ ಆಗ್ಬಿಡತ್ತೆ. ಆಮೇಲೆ ಇದನ್ನ ದಬಾಕದು ಅಂತ ಹೇಳ್ತಾರಲ್ಲ, I think ಉಲ್ಟಾ ಹಾಕ್ಬಿಟ್ಟು ಡಬ್ ಡಬ್ ಅಂತ ಹೊಡ್ಬಿಡ್ತಾರೆ. ಅವಾಗ ಬೆಲ್ಲ ಎಲ್ಲ ಗಟ್ಟಿಯಾಗಿ ಕೆಳಗೆ ಬೀಳತ್ತೆ. ಅದು ಹೇಗ್ ಬೀಳತ್ತೆ, ಆಮೇಲೆ ಏನ್ ಮಾಡ್ತೀವಿ ಬನ್ನಿ ತೋರಿಸ್ತೀನಿ. ಎಸ್, ಕಮಾನ್. ಇದೆಲ್ಲ ಚೆನ್ನಾಗಿ ಮಾಡಿ ಇಲ್ಲಿಂದ ನೆಕ್ಸ್ಟ್ ಹೋದ್ರೆ ನಾವು come on come on come on come on come on. ಎಷ್ಟು ಬೆಲ್ಲ ಇದೆ ಇಲ್ಲಿ, ಸೋ ಮಚ್ ಬೆಲ್ಲ, ವೆರಿ ಗಟ್ಟಿ. ನಾನೊಂದ್ ವಿಷಯ ಕೇಳಿದ್ದೀನಿ, ಕೆ ಆರ್ ಎಸ್ ಡ್ಯಾಮ್ ಇದೆ ಅಲ್ಲ, ಅದನ್ನ ಸುಣ್ಣ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಕಾಯಿಸಿ ಅದ್ರಲ್ಲಿ ಕಾಂಕ್ರೀಟ್ ಮಾಡಿ ಕಟ್ತಾ ಇದ್ರು ಅವಾಗಿನ ಕಾಲದಲ್ಲಿ ಅಂತ. ಸೊ ಇದಕ್ಕೆ ಅಷ್ಟು ಪವರ್ ಇರುತ್ತೆ, ಸುಣ್ಣ ಬೆಲ್ಲ ಮಿಕ್ಸ್ ಮಾಡಿ. ಸೊ ಇದರಿಂದ ನಂಗೆ ಅದು ನೆನಪಾಯ್ತು.
ಸ್ವೀಟ್ ಹೇಳಿದ್ರೆ ಮಖಕ್ ಹೊಡಿತೆ ಅಂತ ಹೇಳ್ತಾರಲ್ಲ, ಅಂದ್ರೆ ಮಖಕ್ ರಪ್ಪ ರಪ್ಪ ಅಂತ ಹೊಡಿ ಅದಲ್ಲ, ತಿಂದು ತಿಂದು ಓವರ್ಲೋಡ್ ಆಗಿ ಮೈ ಗಾಡ್ ಎನಫ್ ಅಂತ ಅನ್ಸೋದು. ಬಟ್ ನಂಗೆ ನಿಜವಾಗ್ಲೂ ಅನ್ಸ್ತಾ ಇಲ್ಲ, because ಪಕ್ಕ ಆರ್ಗ್ಯಾನಿಕ್ ಸ್ಮೆಲ್, ಹಳ್ಳಿ ಕಡೆ ಸ್ಮೆಲ್ ಇದೆ ಗೊತ್ತಾ. I am high on that. ತುಂಬಾ ಹೈ ಆಗ್ಬಿಟ್ಟಿದೀನಿ ನಾನು. ಒಂದ್ ಬಾಕ್ಸ್ಗೆ ಎಷ್ಟು ಹಾಕ್ತೀರಾ ನೀವು?
ನೂರು.
ನೂರು. ಒಂದ್ ಬಾಕ್ಸ್ ಅಲ್ಲಿ ಹಂಡ್ರೆಡ್ ಬೆಲ್ಲನ, ಪುಟ ಹಾಯ್, ಹಂಡ್ರೆಡ್ ಬೆಲ್ಲನ ತುಂಬ್ತಾರೆ. ಆಮೇಲೆ ಅದನ್ನ ರೆಟನ್ ಬಾಕ್ಸ್ ಅಲ್ಲಿ ಫುಲ್ ಪ್ಯಾಕ್ ಮಾಡ್ಬಿಟ್ಟು ಸೇಲ್ ಮಾಡ್ತಾರೆ. ಓ ಮೈ ಗಾಡ್, ನೋಡಿ ನಾವು ತಿಂದ್ಬಿಟ್ಟು ಹೇಳ್ತೀವಿ ವಾವ್ ಸ್ವೀಟ್ ಅಂತ. ಬಟ್ ಆ ಸ್ವೀಟ್ ಮಾಡ್ಬೇಕಾದ್ರೆ ಎಷ್ಟೋ ಜನದ್ದು ಸ್ವೆಟ್ ಹೋಗ್ಬಿಟ್ಟಿರತ್ತೆ. ಸ್ವೀಟ್ ತಿನ್ಬೇಕು ಅಂದ್ರೆ ಸ್ವೆಟ್ ಸುರಿಸ್ಲೇಬೇಕು. This is the moral of the story. So my god, ಈ ತರ ಅಚ್ಚಲ್ಲಿ ಬೆಲ್ಲ ಹಾಕಿ ಅದನ್ನ ಇಷ್ಟೊತ್ತು ರೆಡಿ ಮಾಡಿ ಒನ್ ಅಂಡ್ ಹಾಫ್ ಅವರ್, ಇಲ್ಲಿ ಒನ್ ಅಂಡ್ ಹಾಫ್ ಅವರ್, ಅಲ್ಲಿ ಒನ್ ಅಂಡ್ ಹಾಫ್ ಅವರ್, ಕಬ್ ಕಡ್ದು ಅದನ್ನ ಲಾರಿಗೆ ಡಂಪ್ ಮಾಡಕ್ಕೆ ಒನ್ ಅಂಡ್ ಹಾಫ್ ಅವರ್. ಒಂದ್ ಬೆಲ್ಲ ರೆಡಿ ಆಗ್ಬೇಕು ಅಂತ ಅಂದ್ರೆ it will take around six hours, max to max six hours ತಗೊಂಡ್ಬಿಡುತ್ತೆ. So it is very risky job. ನಾವು ತುಂಬಾ ಈಸಿಯಾಗಿ ಅಷ್ಟು ಕೊಡಿ ಇಷ್ಟು ಕೊಡಿ ಕೇಳ್ಬಿಡ್ತೀವಿ, ಅದ್ರ ಹಿಂದ್ಗಡೆ ತುಂಬಾ ಎಫರ್ಟ್ಸ್ ಇರುತ್ತೆ. ಎಷ್ಟು ಎಫರ್ಟ್ಸ್ ಮಾಡ್ಕೊಂಡು ನಾವು ಬೆಲ್ಲ ತಿನ್ಬೇಕು, ಮೈ ಗಾಡ್. ನೀವು ಅಷ್ಟೇ ಈ ತರ ಮಂಡ್ಯ ಭಾಗಕ್ಕೆ ಬಂದಾಗ ಮಳವಳ್ಳಿ ಹತ್ರ ತುಂಬಾ ತುಂಬಾ ಆಲೆ ಮನೆಗಳಾಗ್ತಾ ಇರುತ್ತೆ. Come and visit, ಇಲ್ಲಿ ಎಂಜಾಯ್ ಮಾಡಿ, ನೀವು ಬೆಲ್ಲ ಮಾಡಿ ಬೆಲ್ಲ ತಿನ್ನಿ. ನಿಮ್ ಮನೆಗೆ ಒಂದೊಂದ್ ಡಬ್ಬ ದುಡ್ಡು ಕೊಟ್ಬಿಟ್ಟು ತಗೊಂಡ್ ಹೋಗಿ, ಇಲ್ಲಿ ಎಂಜಾಯ್. ಅಂಡ್ ಹೋಗ್ಬೇಕಾದ್ರೆ ತುಂಬಾ ಹೊಳೆ ಕೆರೆ ಎಲ್ಲ ಇರುತ್ತೆ, ಈಜ್ಕೊಂಡ್ ಹೋಗಿ, ಸೇಫ್ಟಿ ಮೆಜರ್ಸ್ ಒಂದಿಗೆ ಮಾತ್ರ. ನಾಲ್ಕ್ ನಾಲ್ಕು ಜನ ಗುಂಪಲ್ಲಿ ಹೋಗಿ ಈಜ್ಬೇಡಿ. ನಾನು ಇವಾಗ ಹೋಗ್ಬಿಟ್ಟು ಈಜ್ಕೊಂಡು ಹೋಗ್ತೀನಿ. ಮತ್ತೆ ಇನ್ನೊಂದು ಎಕ್ಸೈಟಿಂಗ್ ಎಪಿಸೋಡ್ಸ್ ಒಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚಾಚಾ ಬಾಬಾ, ಲವ್ you all, ನಮಸ್ತೆ. ಅಣ್ಣ ಒಂದ್ ಡಬ್ಬ ಬೆಲ್ಲ ಹಾಕಿ ನನ್ಗೆ.